ವಿದ್ಯುತ್ ಮೀಟರ್ ಮಾಪನ ಪ್ರಕ್ರಿಯೆಯಲ್ಲಿ ಮೀಟರ್ ರೀಡರ್ಗಳ ಅಕ್ರಮಗಳನ್ನ ತಡೆಯೋಕೆ BESCOM ವ್ಯಾಪ್ತಿಯಲ್ಲಿ ಜಾರಿಗೊಳಿಸಿರುವಂತಹ ಸ್ವಯಂ ಚಾಲಿತ optical port probe meter reading ವ್ಯವಸ್ಥೆ ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತಾ ಇದ್ದು, ಕೇವಲ 5 ತಿಂಗಳಲ್ಲಿ ಸುಮಾರು 120 ಕೋಟಿ ಆದಾಯ ಸೋರಿಕೆ ತಡೆಯೋಕೆ ಸಾಧ್ಯವಾಗಿದೆ. ಈ ಹಿಂದೆ BESCOM ಮೀಟರ್ ರೀಡರ್ಗಳು ಹಣದಾಸೆಗೆ ಹಲವು ಗ್ರಾಹಕರೊಂದಿಗೆ ಕೈಜೋಡಿಸಿ ವಿದ್ಯುತ್ ಮಾಪನದಲ್ಲಿ ಕಳ್ಳಾಟ ನಡೆಸ್ತಾ ಇದ್ದಂತಹ ಆರೋಪಗಳು ಕೇಳಿ ಬಂದಿದ್ವು. ವಿದ್ಯುತ್ ಬಿಲ್ನ ಆರ್ಥಿಕ ಹೊರೆಯಿಂದ ಪಾರಾಗೋಕೆ ಈಗ ಕೆಲ ಗ್ರಾಹಕರು ಮೀಟರ್ ರೀಡರ್ಗಳೊಂದಿಗೆ ಒಳ ಒಪ್ಪಂದ ಮಾಡಿಕೊಂಡು ಹೆಚ್ಚು ವಿದ್ಯುತ್ ಬಳಕೆಯಾದ್ರೂ ಕಡಿಮೆ ಯೂನಿಟ್ಗಳನ್ನ ದಾಖಲಿಸುವಂತೆ ಮಾಡ್ತಾ ಇದ್ರು. ಇದರಿಂದ ಕಡಿಮೆ ಬಿಲ್ ಬರ್ತಾ ಇದ್ದು, ಏನು BESCOM ಗೆ ಕೋಟಿಗಟ್ಟಲೆ ಆದಾಯ ನಷ್ಟವಾಗ್ತಾ ಇತ್ತು. ಇನ್ನೊಂದೆಡೆ ಹಲವು ಮೀಟರ್ ರೀಡರ್ಗಳು ಬಳಕೆಗಿಂತ ಹೆಚ್ಚಿನ ಯೂನಿಟ್ಗಳನ್ನ ಬಿಲ್ನಲ್ಲಿ ನಮೂದಿಸ್ತಾ ಇದ್ದಾರೆ ಎಂಬ ದೂರುಗಳು ಸಾರ್ವಜನಿಕರಿಂದ ವ್ಯಾಪಕವಾಗಿ ಕೇಳಿ ಬಂದಿದ್ವು. ಈಗ ಈ ಎಲ್ಲಾ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಕಂಡುಕೊಳ್ಳೋಕೆ BESCOM 2025ರ ಆಗಸ್ಟ್ನಿಂದ optical port probe meter reading ವ್ಯವಸ್ಥೆಯನ್ನ ಜಾರಿಗೆ ತಂದಿದೆ. ಇನ್ನು BESCOM ವ್ಯಾಪ್ತಿಯ 9 ವೃತ್ತಗಳಲ್ಲಿ ಒಟ್ಟು ಸುಮಾರು 1.10 ಕೋಟಿ LT ವಿದ್ಯುತ್ ಸಂಪರ್ಕ ಮೀಟರ್ಗಳಿದ್ದು, ಈ ಪೈಕಿ ಸದ್ಯ 57.8 ಲಕ್ಷ ಮೀಟರ್ಗಳನ್ನ ನೂತನ ವ್ಯವಸ್ಥೆಯ ಅಡಿ ಮಾಪನ ಮಾಡಲಾಗ್ತಾ ಇದೆ. ಈ ವ್ಯವಸ್ಥೆಯಲ್ಲಿ ಮೀಟರ್ ರೀಡರ್ಗಳು ಪ್ರತಿ ಕಟ್ಟಡಕ್ಕೂ ಭೇಟಿ ನೀಡಿ ಸ್ಪಾಟ್ ಬಿಲ್ಲಿಂಗ್ ಉಪಕರಣದ ಮೂಲಕ ಮಾಪನ ನಡೆಸ್ತಾ ಇದ್ದಾರೆ. ಇನ್ನು ಕೇಬಲ್ ಅಥವಾ ಬ್ಲೂಟೂತ್ ಮೂಲಕ ಉಪಕರಣಗಳನ್ನ ಮೀಟರ್ಗೆ ಸಂಪರ್ಕಿಸಿದ ಕೂಡಲೇ ಮಾಪನ ಪ್ರಕ್ರಿಯೆ ಸ್ವಯಂಚಾಲಿತವಾಗಿ ನಡೀತಾ ಐತೆ ಮತ್ತು ತಕ್ಷಣವೇ ಬಿಲ್ ಪ್ರತಿ ಹೊರಬರುತ್ತೆ. ಸ್ಪಾಟ್ ಬಿಲ್ಲಿಂಗ್ ಉಪಕರಣದಲ್ಲಿ ಅಳವಡಿಸಿರುವಂತಹ ವಿಶೇಷ ಸಾಫ್ಟ್ವೇರ್ನಿಂದ ಮಾಪನ ಪ್ರಕ್ರಿಯೆಯಲ್ಲಿ ಮೀಟರ್ ರೀಡರ್ಗಳ ಯಾವುದೇ ಹಸ್ತಕ್ಷೇಪಕ್ಕೆ ಅವಕಾಶವಿಲ್ಲ. ಇದರಿಂದ ನಿಖರತೆ, ಪಾರದರ್ಶಕತೆ ಮತ್ತು ದಕ್ಷತೆ ಹೆಚ್ಚಾಗಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.